ಇಷ್ಟೊತ್ತಿಗೆಲ್ಲ ವೈಟಿರು ಹೋಗನಿ ಅಂತ ಹೇಳಿದ್ಲು, ಇಷ್ಟೊತ್ತಾದ್ರೂ ಇನ್ನ ಬರ್ಲೇ ಇಲ್ವಲ್ಲ ಹೇಳಮ್ಮಯ್ಯ.
ತಗೊಳಮ್ಮ, ಅವಳು ಮಂಜಿ ಫೋನ್ ಮಾಡವಳು ನೋಡು.
ಮಂಜಿ ಫೋನ್ ಮಾಡೋಳೆ. ಏನಂತೆ?
ಅದೇನ ನೀನೇ ಕೇಳು ತಗ, ಅಮ್ಮಂಗೆ ಕೊಡು ಅಂತ ಅಂದ್ಲು.
ಅದಕ್ಕ ನೀನಿನ್ನ ವೈಟೇ ಇಲ್ಲ, ಯಾಕಿಂತ ಬಟ್ಟೆ ಹಾಕೊಂಡಿದ್ದಿ? ಯಾವ್ದನ ನ್ಯಾಯವಾಗಿರೋದೊಂದು ಶರ್ಟ್ ಹಾಕ ಹೋಗು, ಬಿಳೇದ್ ಯಾವ್ದನ ಪಂಚೆ ಗಿಂಚೆ ಉಟ್ಕೊಂಡು ಅಚ್ಚುಕಟ್ಟಾಗಿ.
ನಿನಗೆ ಮನೆ ಕೂಕಂಡು ಮಾಡೋಕ್ಕೆ ಕೆಲ್ಸಿಲ್ಲ, ಅದಕ್ಕೆ ಇಲ್ಲದಿರವೆಲ್ಲ ಮಾಡ್ಕೊಂಡು ಕೂಕಂತೀಯ ನೀನು.
ನೋಡ್ ರಮೇಶ್, ಸುಮ್ಮನೆ ನನಗೆ ತಲೆ ಕೆಡ್ಸ್ಬೇಡ, ಬೆಳಗ್ಗೆ ಬೆಳಗ್ಗೆ ಹೇಳ್ದಷ್ಟು ಕೇಳಿ ನೀನು.
ನೋಡಮ್ಮ, ಭಾರಿ ದೊಡ್ಡ ತಪ್ಪು ಮಾಡ್ತಾ ಇದೀಯ ನೀನು. ಈ ವಿಷಯ ನನ್ನ ಅತ್ತೆ ಮನೆಗೆ ಗೊತ್ತಾಯ್ತು ಅಂದರೆ ಇಬ್ರು ಕಂಬಿ ಎಣಿಸ್ಬೇಕಾಗ್ತತೆ.
ಹ್ಞೂ, ಕಂಬಿ ಎಣಿಸ್ತಾರೆ ಕಂಬಿ ನಿನ್ಗೆ. ಅವ್ ಮಕ ನೋಡು, ಕಂಪ್ಲೇಂಟ್ ಕೊಡ ಮಕನೇನ. ಏ, ನಮ್ ಜೀವನ ನಮ್ಮಿಷ್ಟ, ನಮ್ಗೆ ಇಷ್ಟ ಬಂದಂಗ ನಾವು ಬದುಕ್ತೀವಿ. ಹ್ಮ್, ನಮ್ಗೆ ಇಷ್ಟ ಆಗದೆ ಇದ್ರನ್ನ ಕಟ್ಕೊಂಡು ನಾವೇನ್ ಮಾಡೋಣ? ಹೋಗ್ ನೀನ್ ಸುಮ್ಕೆ.
ನಾನು ಬರಲ್ಲ ಅಂದರೆ ಬರಲ್ಲ ಕಣಮ್ಮ.
ಏ ನಿಂತ್ಕಳ ಇಲ್ಲಿ.
ಅದೇನು ಮಾಡ್ಕಂತೀಯ ಮಾಡ್ಕೊ ಹೋಗು.
ಅಲ್ಲ, ಇವನ್ ಒಳ್ಳೇದಕ್ಕೆ ನಾನು ಒದ್ದಾಡ್ತಾ ಇದ್ರು ಏನೋ ಒಂದ್ ಒಳ್ಳೇದ್ ಮಾಡೋಣ ಅಂತ ಹೋದ್ರೆ ಅದಕ್ಕೇನ ಅದ್ ಕೈ ಜೋಡಿಸ್ತಾನ? ಹಲೋ, ಯಾಕೆ ಮಂಜಿ ಬೆಳಗ್ಗೆನೆ ಫೋನ್ ಮಾಡಿದ್ದಿ? ಏನೈತೆ? ಏನ್ ಮಾಡ್ತಿದೀಗಮ್ಮ? ಏನ್ ಬಂದ್ಮೇಲೆ ಒಂದ್ ಫೋನ್ ಅನ್ನ ಮಾಡೋದ್ ಬೇಡವೆ ನೀನು? ಓ, ಅವತ್ತೇನೋ ನಿನ್ ಗಂಡ ಅಷ್ಟೊಂದ್ ಇದ್ರೊಳಗೆ ನನ್ನ ಹೆಂಡ್ರು ನೀನ್ ಎಲ್ಲೂ ಕಳ್ಸಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಜಗಳ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟ. ಇನ್ನೇನಕ್ಕೆ ಫೋನ್ ಮಾಡ್ಲಿ ನಾನು? ಹ್ಞೂ, ನಿಮಗೂ ಅಷ್ಟೇ ಬೇಕಾಗಿತ್ತಲ್ಲ ಅಮ್ಮ ಮಗುಂಗೆ. ಹ್ಞೂ, ಅಮ್ಮ ಮಗ ಸೊಸೆಗೂ ಅಷ್ಟೇ ಬೇಕಾಗಿತ್ತು. ನಾನು ಆ ಮನೆಗೆ ಇರೋದು ಇಷ್ಟ ಇರಲಿಲ್ಲ, ಹಂಗಾಗಿ ಅವ್ನು ಬಂದು ಕರಿತಲೇನೆ ಕಳಿಸ್ಬಿಟ್ರಿ ನೀವು, ಅದೇ ಅಲ್ವೇ? ಅಯ್ಯ, ಅದೇನು ಹೇಳತ್ತ, ನೀನ್ ತೆಗೇನ್ ಮಾತಾಡಿರೋ ಅಷ್ಟೇನೆ. ಏನು ಫೋನ್ ಮಾಡಿದ್ದು? ಏನಿಲ್ಲ, ನನ್ಗೊಂದು 5,000 ದುಡ್ಡು ಬೇಕು, ಬತ್ತೀನಿ ಕೊಡು. 5,000ನಾ? 5,000 ಏನಕ್ಕೆ ಅಷ್ಟೊಂದು ದುಡ್ಡು? ಅಲ್ಲ, ಒಳ್ಳೆ ಚೆನ್ನಾಗಾಯ್ತು ನಿಂದು. ಏನಕ್ಕೆ ಅಂತಂದ್ರೆ ಸಂಸಾರ ಕಟ್ಬಿಟ್ಟೆ ನೀವು ನೆಟ್ಟಗೆ ದುಡ್ದಾಕ್ತಾನ? ಹಾ, ನಾನು ಇಲ್ಲೇ ಇದ್ರು ಇವಾಗ ದುಡ್ಡು ನೀನೇ ಕಳಿಸ್ಬೇಕು ನನಗೆ. ಅಯ್ಯಯ್ಯೋ, ಮಕ ಮುಚ್ಚಿ, ಏನ್ ಕರ್ಮನೆ ನನಗೆ. ಅಲ್ಲ, ನಿಮ್ ಸಂಸಾರ ನೀವು ನೋಡ್ಕೊಳೋದಕ್ಕೆ ಇಲ್ಲಿಂದ ನಾನು ದುಡ್ಡು ಕಳಿಸಿ ನಿಮ್ ಸಂಸಾರ ಸಾಕ್ಬೇಕಾ ನಾನು? ಮತ್ತೆ ಏನೋ ದೊಡ್ಡದಾಗಿ ಕಳ್ಸಿದ್ರ ನೀವು? ಹಾ, ನಮ್ ಸಂಸಾರ ನಾವು ನೋಡ್ಕೋಬೇಕು, ನಾವು ಚೆನ್ನಾಗಿರ್ಬೇಕು ಅಂದ್ರೆ ದುಡ್ಡು ಕಳಿಸ್ಲೇಬೇಕು ನೀನು. ಕೇಳಿವೆ ನಿಮ್ಮ ಮನೆ ಇಂತಾಗೆ, ನನ್ನೇನಕ್ಕೆ ಕೇಳ್ತಿದ್ದಿ? ಹ್ಞೂ, ಅವ್ನು ಕೊಡ್ತಾನ ಅವನು. ಹ್ಞೂ, ಮೊನ್ನೆ 10,000 ಕೊಟ್ಟಿರೋದ್ನ 20 ಸರಿ ಎತ್ತಾಡ್ತಾವನೆ, ಇನ್ನೊಂದ್ಸರಿ ಈಸ್ಕೊಂಡ್ಬಿಟ್ರೆ ಜನ್ಮ ಜಾರಾಡ್ಬಿಡ್ತಾನೆ ಅಷ್ಟೇ. ನನ್ಗೆ ಅದೆಲ್ಲ ಗೊತ್ತಿಲ್ಲ ಕಣಮ್ಮ, ಬತ್ತಿನ 5,000 ಬೇಕೇ ಬೇಕು ನನಗೆ. ಹಿಂಗಿದ್ದಕ್ಕಿದ್ದಂಗೆ ಕೇಳಿದ್ರೆ ಎಲ್ಲಿಂದ ತಕ ಬರ್ಬೇಕು ದುಡ್ಡು? ನಾನ್ ಬೇರೆ ಎಲ್ಗ ಹೊರಟಿದೀನಿ, ನಮಗೂ ಇವಾಗ ದುಡ್ಡು ಕಾಸಿನ ಅವಶ್ಯಕತೆ ಐತೆ, ಇನ್ಮೇಲೆ ದುಡ್ಡು ಕೊಡಕ್ ಆಗಲ್ಲ ನಿನ್ಗೆ. ಅವೆಲ್ಲ ನನಗೆ ಗೊತ್ತಿಲ್ಲಮ್ಮ, ನಿಮ್ ಕಷ್ಟಗಳು ಏನೇ ಇದ್ರು ನನ್ನ ಹತ್ರ ಏನು ಹೇಳ್ಕೊಳಕ್ ಹೋಗ್ಬೇಡ್ರಿ. ನನ್ನವೇ ಸಾವಿರ ಕಷ್ಟವೇ, ನಾನು ದುಡ್ಡು ಕೇಳ್ದಾಗ ಕೊಡ್ಬೇಕಷ್ಟೇ ನೀವು. ಇಲ್ಲ ಅಂದ್ರೆ ನೋಡ್ರಿ ಬಂದು ಅಲ್ಲೇ ಕುತ್ಕೊಂಡ್ಬಿಡ್ತೀನಿ ನಾನು ಅಷ್ಟೇ. ಅಲ್ಲ, ಒಂದ್ ವಾರ ನನ್ನ ಟೈಮ್ ಕೊಡಿ, ಇದ್ಕಿದ್ದಂಗೆ ಹಿಂಗ್ ಕೇಳಿದ್ರೆ ಎಲ್ಲೊಂದ್ ಸನ. ಅಯ್ಯೋ, ನಿಂತಾಗ ಮಸ್ತಾಗಿ ಮಡಗಿದಿ, ಅದನ್ನೇ ಕೊಡು ಸಾಕು. ಏನ್ 500 ರೂಪಾಯಿ ಎಲ್ಲ 1000 ರೂಪಾಯಿ ಎಲ್ಲ ಇದ್ಕಿದ್ದಂಗೆ ನೀನು 5-5 ಸಾವಿರ ಕೇಳ್ಬಿಟ್ರೆ. ನಾನು ಹಂಗೆ ಕಣಮ್ಮ. ಹ್ಞೂ, ಮಕ್ಕಳನ್ನ ಸಾಕೊಂಡು ಮನೆಗೆ ಸಂಸಾರ ಮಾಡ್ಬೇಕಂದ್ರೆ ಸುಮ್ಮನೆ ಆಗಲ್ಲ. ಹ್ಞೂ, ಇವಾಗ 5,000 ಕೊಡ್ತೀನಿ, ಆಗ್ಲಗ್ಲ ಕೇಳಕ್ ಹೋಗ್ಬೇಡ ನೀನ್ ನನಗೆ. ಹ್ಞೂ, ಯಾಕೆ ಇರಪರ ದುಡ್ಡೆಲ್ಲ ನೀನ್ ಸೊಸೆಗಿಕ್ಬೇಕು ಅಂತನಾ? ಏನ ಮೊನ್ನೆ ಹೆಂಗ ನಮ್ಮ ಯಪ್ಪ ಹೋದ ಆತ ಅಂದ್ಬಿಟ್ಟು 1 ಎಕರೆ ಜಮೀನ್ ಮಾರಿದ ದುಡ್ಡು ಹಂಗೆ ಐತಿ, ಅದನ್ನು ಎಲ್ಲ ನಿನ್ ಬೈಗೆ ಇಕ್ಕಿರೆ ಏನ್ ಕಣ ಬೇಡ್ವಿ? ನಮಗೂ ವಯಸ್ಸಾದಂತ ಕಾಲದಾಗೆ ಹುಷಾರಿಲ್ದಂಗಾದ್ರೆ ಯಾರು ತೋರಿಸ್ತಾರ ನನ್ಗೆ? ಹ್ಞೂ, ಬಂಗಾರದಂಗೆ ಮಗ ಸೊಸೆನ್ ಮಡಿಕೊಂಡಿದೀಯಲ್ಲ, ತೋರಿಸ್ತಾರ ಕೊಡು. ಯಾವ ಸೊಸೆನೂ ಏನು ಇಲ್ಲ.
ಇವತ್ತು ನಿಮ್ಮ ಮನೆಗೆ ಹೆಣ್ಣು ನೋಡಕ್ ಹೋಗ್ತಾ ಇದ್ದೀನಿ. ಯಾರಿಗಮ್ಮ? ನಿಮ್ಮ ರಮೇಶಿಗೆ. ಏನು ರಮೇಶ್ ಅಣ್ಣ ಈಗ? ಹ್ಞೂ, ಅವಳು ಲಕ್ಷ್ಮಿ ಊರಿಗೆ ಹೋಗವಳೆ, ಇನ್ನೇನು ಅವಳು ಏನು ಬರೋದೇ ಬೇಡ ಬಿಡು ಇಲ್ಲಿಗೆ. ಹೇಳಿದ್ದೀನಿ ನಿಮ್ಮ ಮನೆಗೆ, ಅವನಿಗೂ ಹೇಳಿದ್ದೀನಿ ಹಿಂಗೆ ಎರಡನೇ ಮದುವೆ ಮಾಡ್ತೀನಿ ನಿನಗೆ, ಮದುವೆಗೆ ಒಪ್ಕ ಅಂತೇಳಿ. ಅಲ್ಲಿ ಯಾರಿಗ ಹೇಳಿದ್ದೀನಿ ಹೆಣ್ಣು ನೋಡೋಕ್ಕೆ, ಹೆಣ್ಣಿನ ಕಡೆಯವರು ಸಂತಕವ್ರಂತೆ, ಅಂದ್ರೆ ಅಷ್ಟು ದುಡ್ಡು ಕಾಸು ವರದಕ್ಷಿಣೆ ಎಲ್ಲ ಕೊಡ್ತಾರಂತೆ. ಅದಕ್ಕೆ ಇವನಿಗೆ ಎರಡನೇ ಮದುವೆ ಮಾಡೋಣ ಅನ್ಕೊಂಡಿದ್ದೀನಿ. ಒಪ್ಕೊಂಡೆ ನಮ್ಮ ಅಣ್ಣಯ್ಯ? ಒಪ್ಕೊಂಡ್ರು ಅಷ್ಟೇ, ಬಿಟ್ರು ಅಷ್ಟೇ. ಅವ್ರ ಸಂಬಂಧನೇ ಬೇಡ. ಸುಮ್ಮನೆ ಏನಕ್ಕೆ? ಏನಂದ್ರೆ ಏನು ಇಲ್ಲ ಇಲ್ಲಿ. 2 ವರ್ಷ ಆದ್ರೂ ಇನ್ನೂ ಏನು ಒಂದು ಮಕ್ಕಳಿಲ್ಲ ಏನಿಲ್ಲ, ಅವಳ ಕಟ್ಕೊಂಡು ಬೇಡ ನಮಗೆ ಹಿಂಸೆ. ನಾನು ಅದನ್ನೇ ಅಲ್ವ ನಮ್ಮ ಹೇಳಿದ್ದು, ಕಟ್ಕೊ ಬಂದಾಗಿಂದನೂ ಬಡ್ಕಂಡೆ. ನನ್ನ ಮಾತು ಕೇಳಿರಲ್ವ ನೀವು? ಏನ್ ಮಾಡ್ಲಿ, ಎಲ್ಲ ನಿಮ್ಮ ಅಪ್ಪ ಮಾಡಿದ ಕೆಲಸ. ಸರಿ, ಇವಾಗ ಹೆಂಗವ್ರೆ ಹೆಣ್ಣಿನ ಕಡೆಯವರು? ಒಬ್ಳೆ ಮಗಳಂತೆ, ಒಂದು ಈಟೇನ ಮಾತು ಬರಲ್ಲ ಅಂತ ಅಂತಿದ್ಲು ಅಮ್ಮಯ್ಯ. ಸರಿ ಇರ್ಲಿ ಬಿಡು, ನಮ್ಗೇನು ಮಾತು ಕಟ್ಕೊಂಡು ಏನಾಗ್ಬೇಕಾಗೈತೆ. ಸದ್ಯಕ್ಕೆ ಮನೆಗಳು ಕೆಲಸ ಬಂದ್ರೆ ಸಾಕು. ಆಮೇಲೆ ಒಂದು ಸ್ವಲ್ಪ ವರದಕ್ಷಿಣೆ ಎಲ್ಲ ಕೊಡ್ತಾರೆ. ಒಬ್ಳೆ ಮಗಳು ಚೆನ್ನಾಗವ್ರಂತೆ, ಜಮೀನು ಆಸ್ತಿ ಎಲ್ಲ ಐತಂತೆ. ಇನ್ನೇನು ಯಾವತ್ತಿದ್ರು ಇನ್ನೇನು ಆಸ್ತಿ ಎಲ್ಲ ಇವಳ ಹೆಸ್ರಿಗೆ ತಾನೇ ಅಯ್ಯಪ್ಪ ಬರೀತಾನೆ. ಇನ್ಯಾರು ಇಲ್ಲ, ಅಣ್ಣಿಲ್ಲ, ತಮ್ಮ ಇಲ್ಲ, ಹಿಂದೆ ಮುಂದೆ ಯಾರೂ ಇಲ್ಲ ಅವಳಿಗೆ. ಅವ್ರ ಅಮ್ಮನೂ ಇಲ್ಲ, ಏನಿಲ್ಲ. ಇರೋ ಒಬ್ಬ ಮಗಳನ್ನ ಒಂದ್ರ ಅಷ್ಟು ಮಾತು ಬರಲ್ಲ ಅಂತ ಯಾರು ಮದುವೆ ಮಾಡ್ಕೊಂಡು ಹೋಗಲ್ಲ. ನಾವನ ಮಾಡ್ಕೊ ಬಂದ್ರೆ ಎಲ್ಲಾನು ಕೊನೆಗಾಲದಾಗ ಇವಳ ಹೆಸ್ರಿಗೆ ಬರೀತಾನೆ, ಎಲ್ಲ ನಮಗೆ ಆತತಲ್ಲ. ಹೌದೇನಮ್ಮ? ಮತ್ತೆ ಹಂಗಾರೆ ಮಸ್ತಾಗಿ ಮಾಡಿರ್ತಂತಾಗ ಆಸ್ತಿ ಅಂತಸ್ತೆಲ್ಲ ಐತೆ ಅಂತಂದ್ರೆ ಒಡವೆ ಪಡವೆ ಎಲ್ಲ ಮಸ್ತಾಗಿ ಆಗ್ತಾನೆ ಮಗಳ ಮೇಲೆ. ಹ್ಞೂನೇ, ಮಸ್ತಾಗಿ ಮಾಡಿಕ್ಕವನಂತೆ. ಹ್ಞೂ, ಅದಕ್ಕೆ ಹೋಗಿ ನಾವು ಮಾಡ್ಕೊಬರೋಣ ಅಂತ ಅನ್ಕೊಂಡಿದೀನಿ. ಇವಳು ಮದುವೆ ಆಗಿರೋದು ಹೇಳೇ ಇಲ್ಲ ನಾವು ಅವ್ರಿಗೆ. ಗೊತ್ತಾಗೋದು ಬೇಡ ಅಂತ ಹೇಳಿದ್ದೀನಿ, ಇವನಿಗೂ ಹೇಳಿದ್ದೀನಿ. ಅವನು ಒಪ್ಕೊಂತಿಲ್ಲ, ಏನು ಮಾಡೋದು? ಹೆಂಗಾರ ಮಾಡಿ ಕರ್ಕೊಂಡು ಹೋಗ್ಬೇಕು. ಅವನೆಲ್ಲ ಒಪ್ಕೊಂತಾನೆ, ಅವಳಲ್ಲ ಎಂಡ್ರು. ಎಂಡ್ರನ್ ಬಿಟ್ಟು ಅವನೆಲ್ಲೂ ಅಳ್ಳಾಡಲ್ ತಕ. ಅದಕ್ಕೆ ಅಮ್ಮಯ್ಯ ಅದೆಲ್ಗೋ ಹೋಗ್ಬತ್ತೀನಿ ಅಂತ ಹೇಳಿದ್ಲು, ಅವಳಿಗೆ ಕಾಯ್ಕೊಂಡು ಕೂತಿದ್ದೀನಿ. ಹ್ಞೂ, ಆಮ್ಯಾಕೆ ನಾನು ಸಾಯಂಕಾಲ ಕಡೆಯಿಂದ ಬರ್ತೀನಿ, ದುಡ್ಡು ಬೇಕೇ ಬೇಕು ನನ್ಗೆ, 5,000 ತೆಗ್ದಿಕ್ಕಿರು. ಹ್ಞೂ ಆಯ್ತು ಬಾ, ಪದೇ ಪದೇ ಕೇಳಬೇಡ್ವೆ, ನಂತಾಗೂ ಇರಲ್ಲ ಏನಿಲ್ಲ. ಸುಮ್ಮನೆ ಇನ್ನೊಂದು 5,000 ಐತೆ ಅಷ್ಟೇ, ಅದು ಕೊಟ್ರೆ ಇನ್ನು ಖಾಲಿ ಆಗ್ತದೆ, ಇನ್ಯಾವುದಿಲ್ಲ ನಂತಾಗ ದುಡ್ಡು. ನಿನ್ನ ಮಗನ ಮಸ್ತಾಗಿ ಮಾಡ್ಕೊಂಡ್ ತಕ ಬಾ. ಮಸ್ತಾಗಿ ಮಾಡ್ಗವ್ರೆ ಅಂತ ಎಲ್ಲ ನಿನ್ ತಲೆ ಮೇಲೆ ಸುರಿಯಕ್ಕಾಗ್ತತೇನಿ? ಸುರಿತೀಯ ಓದ್ತೀಯ ಅದೆಲ್ಲ ನನಗೆ ಗೊತ್ತಿಲ್ಲ. ಹ್ಞೂ, ನಾನು ಇಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ನಾನು ಕೇಳ್ದಾಗ ದುಡ್ಡು ಕೊಡ್ಬೇಕು ನೀನು ಅಷ್ಟೇ. ಓ ಆಯ್ತು ಫೋನು. ಅಕ್ಕಯ್ಯ ಇದೇನೆ? ಯಪ್ಪ ದೇವ್ರು, ಯೋಟತ್ತೆ ಕಾಯೋದು ನಿನಗೆ. ಒಲ್ಟು ಒಲ್ಟು ಸಾಕಾಗೋಯ್ತು ನನಗೆ, ಕೂಕೊಂಡಿದ್ದೀನಿ ಸುಮ್ಕೆ ಅಂತ ಕಾಯ್ಕೊಂಡು ನಿನಗೆ. ಏ ನೀನು ಅಲ್ಟು ಕೂಕೊಂಬಿಟ್ರೆ ಆಗೋಯ್ತೆ, ಅವನ 500 ಸಿಗದ್ ಬೇಡವೆ ನನಗೆ ಪೂಜಾರಪ್ಪ. ಎಲ್ಗೋಗಿದ್ದೆ ನೀನು? ಏ ಅಕ್ಕಯ್ಯ, ತಕ ಈ ನಿಂಬೆಹಣ್ಣ ನಿನ್ ಮಗ್ಗೆ ನೀರ್ಗಾಕಿ ಕುಡ್ಸು ಇದನ್ನ, ಅವನು ನೀನು ಹೇಳ್ದಂಗೆ ಕೇಳ್ತಾನೆ. ಹೌದೇನಿ, ನಿಜನೇನೆ ಅಮ್ಮಯ್ಯ? ಹ್ಞೂ ಕಣೆ ಅಕ್ಕಯ್ಯ, ಜೋರಾಗಿ ಮಾತಾಡ್ಬೇಡ, ಮೆಲ್ಲಕ್ ಮಾತಾಡು. ಕೇಳಿಸ್ಕೊಬಿಟ್ಟೆ ನಮ್ಮೇಲೆ ಒಳಗವನೇ ನಿನ್ ಮಗ. ಹ್ಞೂ ಕಣೆ ಅಮ್ಮಯ್ಯ, ಒಳಗವನೇ. ಏ ಜೋರಾಗಿ ಮಾತಾಡ್ಬೇಡ, ನಿಧಾನಕ್ಕೆ ಮಾತಾಡು. ತಕ ಈ ನಿಂಬೆಹಣ್ಣ ನೀರೊಳಗೆ ಹಾಕಿ ಕುಡ್ಸು. ಈ ಥರ ಮಾಡಿದ್ರೆ ಅವನು ನೀನು ಹೇಳ್ದಂಗೆ ಕೇಳ್ತಾನಂತೆ. 3 ದಿವಸ ತಕ ಇದಕ್ಕೆ ಶಕ್ತಿ ಇರ್ತತೆ. ಅಷ್ಟ್ರೊಳಗೆ ನಾವು ಏನು ಕೆಲಸ ಮಾಡ್ಬೇಕು ಅದನ್ನ ಮಾಡಿ ಮುಗಿಸ್ಕೊಂಬಿಡೋಣ. ಹ್ಞೂ ಕಣೆ ಅಮ್ಮಯ್ಯ, ಊರಾಗ ಯಾರ ಹಿಂಗೆ ಮಾಡಿದ್ರಲ್ವೇ? ಅಯ್ಯೋ ಈಗಲೂ ಮಸ್ತಾಗಿ ಮಾಡ್ತಾರೆ. ಇನ್ನೇನು, ಹೇಳಿದ ಮಾತು ಕೇಳಲಿಲ್ಲ ಅಂದ್ರೆ ಹಿಂಗೆ ಮಾಡೋದು.
ಅಲ್ಲ, ನಮ್ಮ ರಮೇಶ್ ಕುಡಿತಾನೇನೆ? ಕುಡಿದ ಏನ್ ಮಾಡ್ತಾನೆ? ಅನುಮಾನ ಬರ್ದಂಗೆ ಹೋಗ್ ಒಂದಿಟ್ಟು ಅದ್ರೊಳಗೆ ಒಂದಿಟ್ಟು ಸಕ್ಕರೆ ಹಾಕ್ಬಿಟ್ಟು ನಿಂಬೆಹಣ್ಣು ಹಚ್ಚಾಕೊಂಡು ಕುಡ್ಸೋಗು. ಯಾಕ ಈಟಾಗೈತಿ, ಎಲ್ಲಾರ್ಗು ಮಾಡಿದೀನಿ ತಕಳ, ನೀನು ಒಂದು ಲೋಟ ಕುಡಿ ಅಂತೇಳಿ ಕುಡ್ಸು. ನಾವೇನು ಕುಡಿಯೋದು ಬೇಡ, ಎಲ್ಲ ಅವನಿಗೆ ಕುಡ್ಸಿರಾತು. ಲೇ ಅಮ್ಮಯ್ಯ, ಅಕಸ್ಮಾತ್ ಏನೋ ಅವನಿಗೆ ಗೊತ್ತಾಯ್ತು ಅಂದ್ರೆ ನನ್ನನ್ನು ಸಹಾಯ ಹಾಕ್ಬಿಡ್ತಾನೆ ಕಣಿ. ಅಯ್ಯೋ, ಅವನಿಗೆ ತೋರ್ಸ್ಬೇಡ ಕಣಕಯ್ಯ, ಮಡಿಕೊಂಡು ಹೋಗು, ಸೀರೆ ಗಂಟಿಕೊಂಡು. ಹೋಗಿ ಸರ್ಬತ್ ಮಾಡಿಬಿಟ್ಟು ಎಲ್ಲಾರ್ಗು ಒಂದೊಂದು ಲೋಟ ಅಂತ ತಕೊಬರೋಗು. ಅವನಿಗೆ ಕೊಟ್ಬಿಡಿ ಎಲ್ಲ, ನಮಗೆ ಬರೀ ನೀರು ತಕಬ.
ಹ್ಞೂ, ಏನಂತೆ ನಿನ್ನ ಮಗಳದು?
ಇನ್ನೇನ, ಅವಳ್ದಿದ್ದಿದ್ದೆ ಅಲ್ವಿ, 5,000 ದುಡ್ಡು ಬೇಕಂತೆ.
ಹ್ಞೂ, ಕೇಳ್ದಂಗೆ ಇಲ್ಲಿ ಗಿಡ ಹಾಕಿದ್ದೀನಲ್ಲ, ಕಿತ್ ಕಿತ್ ಕೊಡ್ತಾ ಇರು ನಿನ್ನ ಮಗಳಿಗೆ ನೀನು.
ಏನ್ ಮಾಡ್ತೀಯ? ಕಟ್ಕೊಂಡಿರೋ ನೆಟ್ಗಿದ್ದಿದ್ರೆ ಅವಳು ಸಂಸಾರ ಮಾಡಿರೋಳು.
ನೆಟ್ಗಿಡ್ದಾಗ ಏನಿಲ್ಲ, ನೆಟ್ಗವ್ನಿ. ಹ್ಞೂ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಇವಳು ಆಕಾಶಕ್ಕೆ ಏಣಿ ಹಾಕಿದ್ರೆ ಆಗ್ತದ?
ಹ್ಞೂ ಹೇಳಿ ಅಕ್ಕಯ್ಯ, ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡ್ಕೋಬೇಕು. ಯಥೇಚ್ಛವಾಗಿ ಸುಮ್ ಸುಮ್ಕೆ ಎಲ್ಲದಕ್ಕೂ ಖರ್ಚು ಮಾಡ್ಬೇಕು ಅಂದ್ರೆ ಎಷ್ಟಿದ್ರು ಸಾಲದಮ್ಮ ದುಡ್ಡು.
ಅದೇ ಇವ್ರಿಗೇನು, ಯಾರೋ ಮನೆಗೆ ದುಡಿತಾನೆ ಕಷ್ಟಪಟ್ಟು ಹೊಲ್ತಕ್ಕೋಗಿ ಕೂಲಿನಲ್ಲಿ ಮಾಡಿ ಸಂಪಾದನೆ ಮಾಡಿ ತಕೊಬಂದು ಇಕ್ಕಿದ್ನೆಲ್ಲ ಅವಳಿಗೆ ದಾರಿ ಎರಿಯೋದು.
ಹೋಗ್ಲಿ ಬಿಡಪ್ಪ, ಇದೊಂದ್ಕಿತ ಕೊಟ್ಟರೆ ಅತ್ತ ಇನ್ನೊಂದ್ಸರಿ ಏನೋ ಹಂಗೆ ಇದ್ ಮಾಡಕ್ ಹೋಗ್ಬೇಡ್ರಿ. ಏನೋ ಕಷ್ಟ ಸುಖ ಅಂತಂದ್ರೆ ಇನ್ನೇನ್ ಎತ್ತವ್ರೆ ಆಗ್ಬೇಕಪ್ಪ, ಇನ್ಯಾರು ಆಗ್ತಾರೆ?
ಏ ಸುಮ್ಕಿರ್ಚಿಕಮ್ಮ, ಇನ್ನು 3 ತಿಂಗಳಾಗಿಲ್ಲ 20,000 ದುಡ್ಡು ಕೊಟ್ಟು. ಏನು ಎಲ್ಲಿಂದ ಬರ್ತದ ದುಡ್ಡು ನಮಗೆ? ಕಷ್ಟಪಡ್ದಲ್ಲೇ ನೀನು ಸುಮ್ಮನೆ ಬರ್ತತ್ತ ಮನೆಗೆ? ಯಾರು ತಂದು ಕೊಡ್ತಾರೆ ಹೇಳ್ರಿ ನಮಗೆ? ಏನು ನಮಗೇನು ಸಂಸಾರ ಇಲ್ವಾ ಮನೆಗೆ? ಅದಕ್ಕೂ ಮುಂದಾಗೆಲ್ಲ 5-5 ಸಾವಿರ 10-10 ಸಾವಿರ ಗಂಡನ ಕೈಲೂ ಕೊಟ್ಟು ಕಳ್ಸಿದ್ದೀನಿ, ಅವಳು ಬಂದು ಈಸ್ಕೊಂಡು ಹೋಗ್ತಿರ್ತಾಳೆ. ಇನ್ನು ಮುಂದೆ ಇವೆಲ್ಲ ಬಂದಾಗ್ಬಿಡ್ಬೇಕು ಹೇಳಿದ್ದೀನಿ ನಾನು.
ಹ್ಞೂ ಹೋಗ್ಲಿ ಬಿಡು, ಏನ ಕಷ್ಟ ಅಂದ ಕೊಟ್ರೆ ಆಗ್ತತೆ, ಸುಮ್ ಸುಮ್ಕೆಲ್ಲ ಕೊಡಕ್ ಹೋಗ್ಬೇಡ್ವಿ ಅಕ್ಕಯ್ಯ. ಏನು 5-10 ಸಾವಿರ ಅಂತಂದ್ರೆ.
ಇವ್ರಿಗೇನು ಇವ್ರಿಗೆ ಮನೆ ಕೂಕೊಂಡು.
ಅಕ್ಕಯ್ಯ, ಯಾಕ ಬಾಯಾರಿಕೆ ಆದಂಗ ಆತೈತೆ, ಹೋಗಿ ಒಂದ್ ಲೋಟ ಜ್ಯೂಸ್ ಮಾಡ್ಕೊಂಡ್ ಬಂದ್ ಕುಡಿ ಅಂತದನ. ಜ್ಯೂಸಾ? ಯಾತ್ರ ಜ್ಯೂಸ್ ಐತೆ ಇವಾಗ? ಅಯ್ಯೋ, ಎಲ್ಲ ಹೋಗಿದ್ದೆ ನಡ್ಕೊಂಬಂದ್ ಕಾಲೆಲ್ಲ ನೋಯ್ತಾವ್ ಕಣೆ ಅಕ್ಕಯ್ಯ. ಹೋಗಿ ಒಂದ್ ಲೋಟ ಸಕ್ಕರೆ ನೀರನ್ನ ಮಾಡ್ಕೆ ಬಂದ್ ಕೊಡು, ಸುಸ್ತಾಗ್ತೈತೆ. ಮತ್ತೀಗ ನೋಡ್ತೀನಿ ಇರು, ಮೊನ್ನೆ ನಮ್ಮ ರಮೇಶಿನ ನಿಂಬೆಹಣ್ಣು ತಂದಿದ್ದ ಹೊಲ್ತಾಗಿಂದ, ಅವೇನ ಮಾಡ್ಕೆ ಬರ್ತೀನಿ.
ಅಲ್ಲ, ನಿಂಬೆಹಣ್ಣು ತಂದು ಎಷ್ಟು ದಿನ ಆಯ್ತು, ಇಂಥ ತಕವೇ ನಮ್ಮ ಎಲ್ಲ ಖಾಲಿ ಆಗಿಲ್ವಿ?
ಅಲ್ಲೆಲ್ಲ ಒಂದ್ ಇದ್ದಂಗೆ ಇತ್ತು ಇರಪ್ಪ, ತೊಟ್ಟೆಗೆ ನೋಡ್ತೀನಿ. ಹೋಗಿ ಅಕ್ಕಯ್ಯ ಮಾಡ್ಕೆ ಬಾ. ಓ, ನನ್ಗೂ ಕುಡಿಬೇಕು ಅನಿಸ್ತೈತೆ, ಮಾಡ್ಕೆ ಬರ್ತೀನಿ ಇರು. ಅಪ್ಪ ರಮೇಶ್, ಕೂಕ ನಿನ್ಗೂ ಮಾಡ್ಕೆ ಬರ್ತೀನಿ.
ನನಗೇನು ಬೇಡ ಕಣಮ್ಮ, ನಾನು ಹೊಲ್ತಕ್ಕೆ ಹೊರಟಿದ್ದೀನಿ. ಹ್ಞೂ, ಹೊಲ್ತಕ್ಕೆ ಹೋಗಿ ಬರ್ತೀನಿ ನಾನು.
ಅಯ್ಯಯ್ಯಯ್ಯ, ಏನೊಂದ್ 5 ನಿಮಿಷದಾಗ ಏನು ಓಡಾಗಲ್ಲ ಇರಪ್ಪಯ್ಯ, ಇನ್ಯೋಟತ್ತು ಒಂದಕ್ಕಿಂತ ಸರ್ಬತ್ ಕುಡ್ಕೊಂಡು ಹೋಗಿವಂತೆ ಮಾಡ್ತಾಳೆ.
ಅಯ್ಯೋ, ನನಗೆ ಈಗ ಊಟ ಮಾಡಿದ್ದೀನಿ, ನನಗೇನು ಬೇಡ ಕಣಮ್ಮ, ಕುಡೀರಿ ನೀವು.
ಅಯ್ಯ ತಡಿ ಒಂದ್ ನಿಮಿಷ ಹಂಗೆ, ಏನು ಅಲ್ತಾಗೇನು ಓಡೋಗಿಲ್ಲ, ಕೂಕ ಇಲ್ಲಿ. ಓ ಹೋಗ್ಬೇಡ, 3 ಲೋಟ ಮಾಡ್ಕೆ ಬರ್ತೀನಿ, ಕೂಕ ಅಲ್ಲಿ.
ಅಲ್ಲ ಕಣ್ ಚಿಕ್ಕಮ್ಮ, ನಮ್ಮ ಅಮ್ಮ ಏನು ಹೇಳಿಲ್ವ ನಿಂತಗೆ?
ಏನಪ್ಪಯ್ಯ, ಏನ್ ಹೇಳ್ಬೇಕಾಗಿತ್ತು?
ಅಲ್ಲ, ಬಂಗಾರದಂತ ನನ್ನ ಹೆಂಡ್ರನ್ನ ನನ್ನ ದೂರ ಮಾಡ್ತಾವಳಲ್ಲ ನಮ್ಮಮ್ಮ, ಬೇರೆ ಹೆಣ್ಣು ನೋಡಿದ್ದೀನಿ ಮದುವೆ ಮಾಡ್ಕಂತೇಳಿ ನೆನ್ನೆಗಿಂದ ಒಂದೇ ಸಂಖ್ಯೆ ಒತ್ತಾಯ ಮಾಡ್ತಾವಳು ಕಣ್ ಚಿಕ್ಕಮ್ಮ. ಹಾಂ, ನನಗೆ ಏನು ಮಾಡ್ಬೇಕಂತ ನಿಂಗೆ ಗೊತ್ತಾಗ್ತಿಲ್ಲ.
ಹೌದು, ಹೆಣ್ಣು ನೋಡವಳಂತೆ.
ಯಾಕೆ ನಿಂತ ಹೇಳ್ದಂಗೆ ಇರೋದಲ್ಲ, ನಮ್ಮಮ್ಮ ಹೇಳಿರ್ಬೇಕು ನಿನಗೆ.
ಅವತ್ತೆಂದೋ ಒಂದ್ ಮಾತಂಗಂದಿದ್ಲು ಕಣಪ್ಪ, ನಾನು ಬೈಕ್ ಸುಮ್ಮನೆ ಇರ್ತಿದ್ದೆ.
ನೋಡ್ರಿ, ಇವಾಗ ಅದನ್ನೇ ಹಿಡ್ಕೊಂಡು ಕೂಕೊಂಡವಳು ನಮ್ಮಮ್ಮ.
ಇವಾಗ ನೀನ್ ಏನ್ ಮಾಡ್ಬೇಕಂತಿದ್ದಿ?
ಅಲ್ಲ ಕಣ್ ಚಿಕ್ಕಮ್ಮ, ಏನು ಮನುಷ್ಯರು ಮಾಡೋ ಕೆಲಸನೇ? ನಮ್ಮ ಅಮ್ಮಗೇನು ಬುದ್ಧಿ ಐತಾ ಇಲ್ವಾ? ಅದೇನೋ ಗೊತ್ತಿದ್ದು ಮಾಡ್ತಾವಳೋ ಹಿಂಗೆ ಗೊತ್ತಿಲ್ಲದೆ ಮಾಡ್ತಾವಳೋ ಗೊತ್ತಿಲ್ಲ ನನಗೆ. ಅಲ್ಲ ನೋಡು, ನನ್ನ ಹೆಂಡ್ರ ಮನೆಯವ್ರಿಗೆ ಏನಾನ ಈ ವಿಷಯ ಗೊತ್ತಾಯಿತು ಅಂದರೆ ನಾನು ಸುಮ್ಮನೆ ಬಿಡ್ತಾರ ಅವರು?
ಅಯ್ಯೋ, ಅವೆಲ್ಲ ನೋಡ್ಕೋಬೋದು, ಅವೇನ್ ದೊಡ್ಡ ವಿಷಯ ಅಲ್ಲ.
ಸುಮ್ಕಿರು.
ಅಂದರೆ ಏನು ಚಿಕ್ಕಮ್ಮ ನೀನು ಹೇಳ್ತಿರೋ ಮಾತಿನ ಅರ್ಥ? ಅಂದರೆ ನಮ್ಮ ಅಮ್ಮ ಹೇಳ್ದಂಗೆ ಕೇಳಬೇಕು, ನಾನು ಇನ್ನೊಂದು ಮದುವೆ ಮಾಡ್ಕೋಬೇಕು ಅಂತನ?
ಏನ ಕಣ ಅಪ್ಪಯ್ಯ, ನಿಮ್ಮ ಅಮ್ಮನ ಮನ್ಸಾಗಿರೋದು ಒಂದು ಮಗ ಆಗ್ಲಿಲ್ಲ ಏನಿಲ್ಲ, ಏನನ್ನ ಬೇರೆ ಕಡೆ ತಕ ಬಂದ್ರೆ ಎಲ್ಲ ಮನೆ ವಂಶೋದ್ಧಾರಕನ ಬತ್ತಾನೆ, ವಾರಸ್ದಾರ ಬೇಕು ಅಂತೇಳಿ ಆಯಮ್ಮ ಹಂಗ ಮಾಡ್ತಾವಳೆ.
ಅಲ್ಲ, ಮದುವೆ ಆಗಿ ಒಂದೇ ವರ್ಷಕ್ಕೆ ಮಕ್ಕಳಾಗಬೇಕು ಅಂತ ಏನಾನ ಕಾನೂನು ಐತಾ? ಏನಿಲ್ವಲ್ಲ, ಇನ್ನೂ ಮದುವೆ ಆಗಿ 2 ವರ್ಷ ಆಗಿರೋದು, ಅದಕ್ಕೆ ನಮ್ಮ ಅಮ್ಮ ಹಿಂಗೆ ಆಡಿರೆ.
ಏನ ಕಣಪ್ಪ, ನೀನುಂಟು ನಿಮ್ಮ ಅಮ್ಮ ಉಂಟು, ಹೆಂಗೆ ಹೇಳ್ತಾಳೆ ಹಂಗೆ ಕೇಳು.
ಅಲ್ಲ, ನೀನು ಹಿಂಗೆ ಮಾತಾಡಿರಿ ಇನ್ನೇನು, ಯಾರ ತಾಗ ಮಾತಾಡಿ ಇನ್ನೇನು ಪ್ರಯೋಜನ ಬಿಡು.
ಏನ ಮನೆ ಕಡೆ ಎಲ್ಲ ಚೆನ್ನಾಗವ್ರಂತೆ ಕಣಪ್ಪ, ಹುಡುಗಿನೂ ಚೆನ್ನಾಗವಳಂತೆ, ವರದಕ್ಷಿಣೆ ಕೊಡ್ತಾರಂತೆ. ಮದುವೆ ಮಾಡ್ಕ, ಅಂತ ಪರಿಸ್ಥಿತಿ ಬಂದ್ರೆ ಏನು ಮಾಡೋಕ್ಕಾಗಲ್ಲ, ಮಾಡ್ಕ, ಏನಾಗಲ್ಲ. ಅಕಸ್ಮಾತ್ ಬಂದ್ರೆ ಅವಳು ಇರ್ತಾಳೆ ಇವಳು ಇರ್ತಾಳತ್ತ.
ಅಲ್ಲ, ನಮ್ಮ ಅಮ್ಮಿನೇನು ಮಕ್ಳು ಮರಿ ಅಂತ ಅವಕ್ಕೆಲ್ಲ ಏನು ಮದುವೆ ಮಾಡ್ಕೊಂತಿಲ್ಲ, ದುಡ್ಡು ದುಡ್ಡು ನೋಡ್ತಾವಳ ನಮ್ಮ ಅಮ್ಮ ವರದಕ್ಷಿಣೆ. ನನಗೆಲ್ಲ ಚಂದಾಗಿ ಗೊತ್ತಾಗ್ತೈತೆ ನಮ್ಮ ಅಮ್ಮನ ಬುದ್ಧಿ ಏನು ಅಂಬೋದು. ಅಮ್ಮ, ಅಣ್ಣ.
ಲೇ ಅಪ್ಪಯ್ಯ ರಮೇಶ, ಎಲ್ಲೋ ಕೇಳ್ದಂಗೈತಲ್ಲ ಈ ವಾಯ್ಸು, ಯಾರ ಬಂದಿದ್ದಂಗ ಅವ್ರು ನೋಡ. ಏ ರಮೇಶಿ, ನೋಡೋಗು ಯಾವನ ಬಂದಿದ್ದಂಗ ಅವನೇ.
ಅಮ್ಮ, ನಮ್ಮ ಮರೀಶ ಕೂಗ್ದಂಗೆ ಆಗ್ಲಿಲ್ವೇ ನಿನಗೆ?
ಹೂನ, ನನಗೂ ಹಂಗೆ ಕೇಳಿಸ್ತು. ಅವನೇ ಏನಾದ್ರೂ ಆಗಿದ್ರೆ ಕತ್ತಿನ ಪಟ್ಟೆ ಹಿಡಿದು ಆಚೆಗೆ ದಬ್ಬು ಹೇಳ್ತೀನಿ. ರೋಡ್ಗೆ ಹೋಗಿ ಬಿಡ್ಬೇಕು ಅವನ, ಹಂಗೆ ಸಿಗ್ಬೇಕು ನೀನು ಅವನ್ನ. ಮನೆ ಒಳಗೆ ಇಕ್ಕುರ್ದ್ ಕಾಲ ಅವನು ಅವನೇನ್ರು. ಲೇ ಅಕ್ಕಯ್ಯ, ಏನ್ ಹಿಂಗಾಗೋಯ್ತು ಕೆಲ್ಸ? ಲೋಪರ್ ನನ್ ಮಗ ಮನೆ ಬಿಟ್ಟು ಹೋದವನು ಇವತ್ತು ಬಂದಿದ್ದಂಗ ಅವನೇ. ಹೋಗಿ ಅಕ್ಕಯ್ಯ, ಅದೇನ್ ನೋಡೋಗು, ರಮೇಶಿಗೇನ್ ಬಗ್ಗಿಗಳ ಅವನು. ಅಯ್ಯೋ, ಎಲ್ಲ ಹಿಂಗೆ ಆಗೋದು ಹೋಗತ್ತ.